ಹೇಳ್ತಾರ.
ಹೇಳ್ತಾರಪ್ಪ, ಶಾನ್ಯರ್ ಅದಾರ ಅವರು.
ಇಲ್ಲಿ ನಮ್ಮ ಇಬ್ಬರೊಳಗ ನಡಕ ನಮ್ಮ ಯಲ್ಲಪ್ಪ ಮಾಸ್ತರ ಮತ್ತು ನಮ್ಮ ಸುರೇಶಣ್ಣ
ಹಾ, ಅಡ್ವರ್ಟೈಸ್ ಬಂದಾಗ ಬಂದಾರ ಅವರು.
ಬಂದಾರ.
ಹೌದು.
ನಮ್ಮ ಸುರೇಶನ ಒಂದು ಪದ್ಯ ಹಾಡಿದ ಶಿವರಾಯ ಮಾಸ್ತರ್ ಒಂದು.
ಏನಂತ್ರಿಪ್ಪ?
ಏನೇನ ಸಂಧಿ ಹೆಚ್ಚಿ ಪದ ಹೊಂದಿಸಿ ಹಾಡ್ತೇವೆ ಕುಂತ ಕೇಳರಿ ಅಂದ ಬೆಳತನಕ
ಮುದ್ದಮ್ಮ ಬಂದೇವು ನಾವು ಇಲ್ಲಿ ತನಕ.
ಹಾಡ್ಯಾರ.
ಏನೋ ಹಾಡಿರು ಒಟ್ಟ.
ಯಾರು ಎಷ್ಟು ಸಂದಿನ ಸಾಹಿತ್ಯ ಬರೆದವ್ರ ಅನ್ನೋದು ನರಗುಂದ ಶಿವಣ್ಣ ಗುರ್ತದ.
ಹೌದು.
ಈ ಸಂಧಿಗೆಚ್ಚಿ ಹಾಡೋರ್ಗೆ ನರಗುಂದ ಶಿವಣ್ಣದ ಗುರ್ತದೆ.
ಹೌದು.
ಯಾವ ಮಾಸ್ತರ್ ಯಾವ ಸಾಹಿತ್ಯ ಬರೆದವ ಇದ್ರು ಯಾವ ಸಂಧಿಗೆ ಹೆಚ್ಚಿ ಬರ್ದ ಅನ್ನೋದು ನನಗೆಲ್ಲ ಗುರ್ತದ.
ಹೌದು.
ಸಂಧಿಗೆ ಹೆಚ್ಚಿ ಹಾಡ್ಲಕ್ ಬಂದು ನರಗುಂದ ಅವ್ರೆ ಮೆಕ್ಕಿದ ಮಕ್ಕಳಂತ ತಿಳ್ಕೊಂಬಿಡಿನಿ.
ಅವನಿಗೆ ಯಾಕೆ ಹೇಳ್ತಿ ಪಾಪ, ಇವನಿಗೆ ಹೇಳಿ ಇವನಿಗೆ.
ಹಾ ಹಾ ಸುರೇಶಣ್ಣ ಒಂದು ಮಾತು ಮಾತಾಡಿದಿ.
ಹಾ, ಏನು
ಆಡ್ಕಾಯು ಆಗಣ್ಣ ಕುರಿಕಾಯು ಬೋಗಣ್ಣ ಒಲ್ಲೆ ಅಂದ್ರು ದೇವ್ರಿಗೆಳೆಯ ಬಪ್ಪಣ್ಣನ ಕಳಿಸಿಕೊಟ್ಟ ಬರ್ಲಿಲ್ಲ.
ಬರಲಿಲ್ಲ ಯಾರು?
ಆಡ್ಕಾಯು ಆಗಣ್ಣ ಯಾಕೆ ಒಲ್ಲೆ ಅಂದ? ಒಲ್ಲೆ ಅಂದಿದ್ದಕ್ಕಾಗಿ ಮುಂದೆ ಯಾವ ಜನ್ಮದೊಳಗ ಬಂದು ಬೀರ ದೇವರು ಸೇವಾ ಮಾಡಿದ. ಇದೊಂದು ನೀ ಮಾತಿನೊಳಗೆ ಮಾತಾಡ್ತಕ್ಕಂಥ ಪ್ರಶ್ನೆ ಅಂತ ತಿಳ್ಕೊಂಬಿಡು.
ಮಾತಿನೊಳಗೆ ಪ್ರಶ್ನೆ
ಆಡ್ಕಾಯಿ ಆಗಣ್ಣ ಯಾಕೆ ಒಲ್ಲೆ ಅಂದ?
ಮಾಯವನ್ ಕರ್ಕೊಂಬರಾಕ.
ಹಾ, ಆ ಮಾತಿಗಾಗಿ ಯಾವ ಮುಂದಿನ ಜನ್ಮದೊಳಗೆ ಬಂದು ಬೀರ ದೇವರು ಸೇವಾ ಮಾಡಿ.
ಹೌದು. ಹೌದ್ರಿಪ್ಪ, ಸಂಶಯ ರೂಪದೊಳಗಿದು ಪ್ರಶ್ನೆ ಅಲ್ಲ.
ಇನ್ನೊಂದು ಪದ್ಯದೊಳಗೆ ಹಾಡಿದ ನಮ್ಮ ಸುರೇಶನ,
ಏನಂತ್ರಿಪ್ಪ?
ಇಷ್ಟು ದಿವಸ ಆದ್ರೆ ಬರ್ಲಿಲ್ಲ ತಮ್ಮ, ಏನೇನ ಹಾಡಿದ.
ಎಷ್ಟೋ ದಿವಸ ಆದ್ರೂ ಹೊಟ್ಟೆ ಬರಲೇ ಇಲ್ಲ, ನೆನಪ ಆಗಿಲ್ಲೇನೋ ನಿನಗ ಅಕ್ಕ.
ಹಾ, ಅಂದಾಗ ನಾ ಹೋಗಿದ್ನಿ ಜೋಳಸೂರ ಮರ್ದನಕ.
ಕುಂತಲ ದೇಶಕ್ಕೆ ಡೊಳಾಸುರ ದೈತ್ಯನ ಮರ್ದನ ಮಾಡಾಕ ಕುಂತಲಾ ದೇಶಕ್ಕೆ ಹೋಗಿದ್ವಿ ಅಂತ ಹೇಳಿ ಹಾಡಿದ್ರು.
ಹಾ, ಆ ಕುಂತಲ ದೇಶಕ್ಕ ಎಲ್ಲದ ಅಂತ, ಅದು ತಾಲೂಕ್ ಯಾವುದು ಜಿಲ್ಲಾ ಯಾವುದು ನಮ್ಮ ಹೇಳ್ತಾನ ನಮ್ಮ ಸುರೇಶನ.
ನಮಗ ತಿಳಿದಿಲ್ಲ ಇದು. ಹೌದ್ರಿಪ್ಪ.
ಯಾಕಪ್ಪ ಅಂದ್ರೆ ಭಾಳ ಮಾತಾಡೋದೇನು ಬೇಡ.
ನಮ್ಮ
ನಮ್ಮ ಯಲ್ಲಪ್ಪ ಮಾಸ್ತರ್ ಒಂದು ಪ್ರಶ್ನೆಗಳು ಮಾಡ್ಯಾರ.
ಅಪ್ಪ ಅವ್ರ ಪ್ರಶ್ನೆ ಕೇಳಿರಿ, ನಿಮಗೇನು ಕೇಳುವುದಿಲ್ಲ ಅದು.
ಇಲ್ಲಿ ನಮ್ಮ ನಮ್ಮರೊಳಗೆ ನಾವು ಬೆಂಕಿ ಹಚ್ಚಿದವ್ರು ಒಬ್ಬರು, ಗೊಂಜಾಳ್ತೀನಿ ಸುಡೋರು ಒಬ್ಬರು. ನೀವು ಅದ್ರಾಗ ತಿಂದು ಕಾಳು ಕಡ್ಕೋಕ್ ಮಾಡ್ಕೊಂತೇವೆ ಅಂದ್ರೆ ನಿಮಗೆ ಯಾರು ಕೊಡ್ಬೇಕ್ರಿ?
ಹಾ,
ಇಲ್ಲಿ ತ್ರಾಸ್ ತಗೊಂಡು ಬೆಂಕಿ ಹಚ್ಚೇವ್ ನಾವು, ಅವ್ರು ತೆನಿ ಸುಡ್ಲಾಕ ಬಂದಾರ.
ಹೌದು. ಹಾ,
ಮತ್ತು ನೀವು ಅಷ್ಟೇ ಅದ್ರೊಳಗಿನ ಗೊಂಜಾಳ ಕಾಳು ತಗೋತೇವೆ ಅಂದ್ರೆ ನಿಮಗೆ ಯಾರು ಕೊಡಂಗಿಲ್ಲ ಸರ. ನೀವು ತಲೆನೂ ಕೇಳಿಸ್ಕೋಬ್ಯಾಡ್ರಿ, ಸುಮ್ಮ ಹೋಗಿ ಉಂಡ್ರಿ, ಸೇವಾ ಆಟ ಮಾಡ್ರಿ ನೀವು.
ಅಂದ್ರೆ ನಿಮಗ ಆ ಪ್ರಶ್ನೆ ಬರೋದಿಲ್ಲ ಅಂದಂಗ ಆತ.
ಪ್ರಶ್ನೆ ಬರೋದಿಲ್ಲ ಅಂತಂದ್ರೆ ಹೇಳಿದ್ರು ನಮಗಿಲ್ಲಿ ಕಿಮ್ಮತ್ತಿಲ್ಲಂಗದ.
ಹೌದು.
ಯಾಕೆ ಎಲ್ಲ ಮಾಸ್ತರ್ ಮುಂದಿನ ಪಾಳಕ್ ಬರಂಗಿಲ್ಲ ಅವರು.
ಹಾ,
ಏನಿದ್ರು ನಾಗು ಮಾಸ್ತರ್ ಬರ್ತಾನ.
ಹೌದ್ರಿಪ್ಪ.
ಇರ್ಲಿ ವಿಠಲನ.
ಹಾ,
ಯಾಕಪ್ಪ ಅಂದ್ರೆ ಒಂದು ಸತ್ಯ ಸುಂದರ ಕ್ಯಾಲಿ ಹಾಡಿ
ಯಥಾ ಪ್ರಕಾರ ಸರ್ದೋಡಿ ಕಲಾವಂತ್ರಿಗೆ ಪಾಳೆ.
ಹೋಗ್ತದ.
ಹೌದು.
ಗುರುವ ಶಿಷ್ಯರ ಭೆಟ್ಟಿ ವರ್ಷಕ್ಕೊಮ್ಮೆ ಗಟ್ಟಿ, ಗುರುವ ಶಿಷ್ಯರ ಭೆಟ್ಟಿ ವರ್ಷಕ್ಕೊಮ್ಮೆ
ಗಟ್ಟೆ
ಹಾಲ ಹಳದಾಗ ಭಂಡಾರ ಹರಿದು ತುಮಶನ, ಗುರುವಿನ ಸ್ಥಾನ ಐತೆ ಹಸಿರ ಡೋಣ, ಜಗದಾಗ ಉಳಸರ ಕೋಣ. ಗುರುವಿನ ಸ್ಥಾನ ಐತೆ ಹಸಿರ ಡೋಣ, ಜಗದಾಗ ಉಳಸರ ಕೋಣ.
ಗುರುವ ಶಿಷ್ಯರ ಭೇಟಿ ವರ್ಷಕ್ಕೊಮ್ಮೆ ಗಟ್ಟಿ, ಗುರುವ ಶಿಷ್ಯರ ಭೇಟಿ ವರ್ಷಕ್ಕೊಮ್ಮೆ ಗಟ್ಟಿ, ಭಂಡಾರ ಹರಿದು ತುಮಶಾನ, ಗುರುವಿನ ಸ್ಥಾನ ಶಿರಡೋಣ.
ಕೋಣ ಗುರುವಿನ ತಾಣ ಐತಿ ಸರಡೋಣ, ಜಗದಾಗ ಒಳಸರ ಕೋಣ.
ಗುರುವ ಶಿಷ್ಯರ ಭೆಟ್ಟಿ ವರ್ಷಕ್ಕೊಮ್ಮೆ ಗಟ್ಟಿ, ಗುರುವ ಶಿಷ್ಯರ ಭೆಟ್ಟಿ ವರ್ಷಕ್ಕೊಮ್ಮೆ ಗಟ್ಟಿ, ಹಾಲ ಹಳದಾಗ ಭಂಡಾರ ಹರಿದು ತುಮಶನ, ಗುರುವಿನ ಸ್ಥಾನ ಐತೆ ಹಸಿರ ಡೋಣ, ಜಗದಾಗ ಉಳಸರ ಕೋಣ. ಗುರುವಿನ ಸ್ಥಾನ ಐತೆ ಹಸಿರ ಡೋಣ, ಜಗದಾಗ ಉಳಸರ ಕೋಣ.
ಗುರುವ ಶಿಷ್ಯರ ಭೇಟಿ
ವರ್ಷಕ್ಕೊಮ್ಮೆ ಗಟ್ಟೆ, ಗುರುವ ಶಿಷ್ಯರ ಭೇಟೆ ವರ್ಷಕ್ಕೊಮ್ಮೆ ಗಟ್ಟೆ,
ಭಂಡಾರ
ಹರದ ತುಮಶನ.
ಗುರುವಿನ ಸ್ಥಾನ
ಐತೆ ಶರಣಣ, ಗುರುವಾಗ ಒಳಸರ ಕೋಣ. ಗುರುವಿನ ತಾಣ ಐತೆ ಶರಣಣ, ಜಗದಾಗ ಒಳಸರ ಕೋಣ.
ಕಿಡಿಗೇಡಿ ಗುರು ವೀರಣ್ಣ ದಿನಕ್ಕೊಂದು ಆಟ ಹೂಡ್ಯಾಣ. ಏ ಗದ್ದಿಗೆ ಮ್ಯಾಗ ಕುಂತಾನ, ಊಟಕ್ಕ ಬೇಡನು ಗೆಣ್ಣ.
ಸದ್ದ ಮಾಳಿಂಗರಾಯ ಮುಗಿದ ನಿಂತ ಕೈಯ.
ಸಿದ್ಧ ಮಾಳಿಂಗರಾಯ ಮುಗದ ನಿಂತ ಕೈಯ.
ನಿಂತ ಕೈಯ,
ಸದ್ದ ಮಾಳಿಂಗರಾಯ ಮುಗಿದ ನಿಂತ
ನಿಂತ ಕೈಯ,
ತರ್ತೇನಂತ ಗುರುವಿಗೆ ಕೊಟ್ಟನ ವಚನ.
ವಚನ ಕೊಡಣ ಗುರುವಿನ ಸ್ಥಾನ
ಸ್ಥಾನ ಐತೆ ಹಸಿರ ಡೋನ ಜಗದಾಗ ಉಳಸರ ಕೋಣ.
ಜಗದಾಗ ಉಳಸರ ಕೋಣ. ಗುರುವಿನ
ಪಟ್ಟಿ ಅಂಗಡಿ ಪಾರು ಎಟ್ಟಿ ಏನ ದಾರು ಆದಾವ ಗುಟ್ಟ ಕಷ್ಟಾರು.
ದಾರು ಗುಟಕ ತಾರೋ ಬೇರೋ ದಾರೋ ಆದಾವ ನೋಡತಾರೋ.
ಆ ಬ್ರ್ಯಾಂಡಿ ಬೇರು ಇಟ್ಟಿಲ್ಲ ನಾ ದಾರು ಆದಾವ ಗುಟ್ಟ ಕಷ್ಟಾರು.
ಗುರುವ ಶಿಷ್ಯರ ಭೇಟಿ ವರ್ಷಕ್ಕೊಮ್ಮೆ ಗಟ್ಟಿ, ಗುರುವ ಶಿಷ್ಯರ ಭೇಟಿ ವರ್ಷಕ್ಕೊಮ್ಮೆ ಗಟ್ಟಿ, ಭಂಡಾರ ಹರಿದು ದುಮಶಾನ.
ವರ್ಷಕ್ಕೊಮ್ಮೆ ಗತೆ ಪೇಟೆ ಶಾನ ಗುರುವಿನ ಸ್ಥಾನ ಐತೆ ಶರಣಣ ಜಗದಾಗ ಉಳಸರ ಕೋಣ.
ಗುರುವಿನ ಸ್ಥಾನ ಐತಿ ಶಿರಡೋಣ.
ಗುರುವಿನ ಸ್ಥಾನ ಐತೆ ಶರಣಣ ಜಗದಾಗ ಉಳಸರ ಕೋಣ.
ಕಿಡಿಗೇಡಿ ಗುರುವೀರಣ್ಣ ದಿನಕ್ಕೊಂದು ಆಟ ಹೊಡ್ಯಾಣ. ಗದ್ದಿಗೆ ಮ್ಯಾಗ ಕುಂತಾನ ಊಟಕ್ಕ ಬೇಡನು ಗೆಣ್ಣ. ಸದ್ದ ಮಾಳಿಂಗರಾಯ ಮುಗಿದ ನಿಂತ ಕೈಯ.
ಸಿದ್ಧ ಮಾಳಿಂಗರಾಯ ಮುಗದ ನಿಂತ ಕೈಯ.
ಸದ್ದ ಮಾಳಿಂಗರಾಯ ಮುಗಿದ ನಿಂತ ಕೈಯ ತರ್ತನಂತ ಗುರುವಿಗೆ ಕೊಟ್ಟನ ವಚನ.
ವಚನ ವಚನ
ಗುರುವಿನ ಸ್ಥಾನ ಐತೆ ಹಸಿರ ಡೋನ ಜಗದಾಗ ಉಳಸರ ಕೋನ. ಗುರುವಿನ ಸ್ಥಾನ ಐತೆ ಹಸಿರ ಡೋನ ಜಗದಾಗ ಉಳಸರ ಕೋನ.
ಗುರುವ ಶಿಷ್ಯರ ಭೇಟಿ ವರ್ಷಕ್ಕೊಮ್ಮೆ ಗಟ್ಟಿ, ಗುರುವ ಶಿಷ್ಯರ ಭೇಟಿ ವರ್ಷಕ್ಕೊಮ್ಮೆ ಗಟ್ಟಿ, ಭಂಡಾರ ಹರಿದು ದುಮಶಾನ.
ಗುರುವಿನ ತಾನ ಐತೆ ಶರಣಣ ಜಗದಾಗ ಒಳಸರ ಕೋಣ.
ಗುರುವಿನ ಸ್ಥಾನ ಐತಿ
ಗುರುವಿನ ತಾನ ಐತೆ ಶರಣಣ ಜಗದಾಗ ಒಳಸರ ಕೋಣ.
ಗುರುವಿನ ಐತಿ ಶಿರಡೋಣ.
ಕುರಿ ಮೇಯಿಸಿ ಮರಿ ಕೊಡಿಸ್ಯಾನ ಒಡಕ ಮಾರಿ ಮಾಡ್ಯಾವೋ ಶರಣ. ಮಾಳಪ್ಪನ ಮ್ಯಾಗ ಎಟ್ಟಾವೋ ಪ್ರಾಣ ಕಡೆ ಕಡೆ ಮಾಡಿ ಹಾಕ್ಯಾನ.
ಮಾಡಿ ಗುರುವಿಗೆ ಶರಣ ಬಗಲಿ ಚೀಲ ಹಾಕ್ಯಾನ.
ಮಾಡಿ ಗುರುವಿಗೆ ಶರಣ
ಬಂಡರ ಚೀಲ ಹೆಡದನ. ಮಾಡಿ ಗುರುವಿಗೆ ಶರಣ ಬಂಡರ ಚೀಲ ಹೆಡದನ. ಗುರುವಿಗೆ ಶರಣ ಮಾಡಿ ಬಂದು ಮಾಳನ. ಗುರುವಿನ ಸ್ಥಾನ ಐತೆ ಹಸಿರ ಡೋಣ ಜಗದಾಗ ಉಳಸರ ಕೋಣ. ಗುರುವಿನ ಸ್ಥಾನ ಐತೆ ಹಸಿರ ಡೋಣ ಜಗದಾಗ ಉಳಸರ ಕೋಣ.
ಗುರುವ ಶಿಷ್ಯರ ಬೆಟ್ಟೆ ವರ್ಷಕ್ಕೊಮ್ಮೆ ಗಟ್ಟೆ, ಗುರುವ ಶಿಷ್ಯರ ಬೆಟ್ಟೆ ವರ್ಷಕ್ಕೊಮ್ಮೆ ಗಟ್ಟೆ, ಬಾಲಾರ ಹರದ ದುಮಶನ.
ಗುರುವಿನ ತಾಣ ಐತೆ ಸೆರಡೋಣ ಜಗದಾಗ ಒಳಚರಕೋಣ. ಗುರುವಿನ ತಾಣ ಐತೆ ಸೆರಡೋಣ ಜಗದಾಗ ಒಳಚರಕೋಣ.
ತಿರುಗೋತ ಅಡವಿ ಆರ್ಯಾನ ನಿಂಬ್ಯಾಳ ಗುಡ್ಡಕ್ಕ ಬಂದನ. ಹುಲಿಗಾವಿ ಸೋದ ಮಾಡ್ಯಾನ. ಹುಲಿ ಎಳದಾಗಿತ್ತು 3 ದಿನ. ಏ ನೋಡಿ ಮಳಪ್ನ ಮಾರಿ ಹುಲಿ ಬಂತು ಹಾರಿ.
ನೋಡಿ ಮಳಪ್ನ ಮಾರಿ ಹುಲಿ ಬಂತು ಹಾರಿ.
ನೋಡಿ ಮಳಪ್ನ ಮಾರಿ ಹುಲಿ ಬಂತು ಹಾರಿ. ಕೈಯಾಗ ಭಂಡಾರ ಹೆಣದ ಹೊಡೆದನ. ಗುರುವಿನ ಸ್ಥಾನ ಐತೆ ಹಸಿರ ಡೋಣ ಜಗದಾಗ
ಉಳಸರ ಕೋಣ. ಗುರುವಿನ ತಾಣ ಐತೆ
ಹಸಿರ ಡೋಣ
ಜಗದಾಗ ಉಳಸರ ಕೋಣ.
ಏ ಗುರುವ ಶಿಷ್ಯರ ಬೆಟ್ಟಿ
ವರ್ಷಕ್ಕೊಮ್ಮೆ ಗಟ್ಟೆ ಗುರುವ ಶಿಷ್ಯರ ಬೆಟ್ಟೆ ವರ್ಷಕ್ಕೊಮ್ಮೆ ಗಟ್ಟೆ ಹಾಲ ಹಳದಾಗ ಹರದ ತುಮಶನ. ಗುರುವಿನ ತಾಣ ಐತೆ ಸೆರಡೋಣ ಜಗದಾಗ ಉಳಸರ ಕೋಣ. ಗುರುವಿನ ತಾಣ ಐತೆ ಸೆರಡೋಣ ಜಗದಾಗ ಉಳಸರ ಕೋಣ.
ಏ ಸಟ್ಟಿನ ಹುಲಿ ಕೊಟ್ಟದ ಸ್ಥಾನ ಮಾಳಪ್ಪ ಎಲ್ಲ ಹೇಳ್ಯಾನ. ನನ್ನ ಗುರು ಬೇಡ ನಿನ್ನ ಗೆನ್ನ ಮಾಳಪ್ಪ ಬಿಚ್ಚಿ ಹೇಳ್ಯಾನ.
ಹುಲಿಯಾತ್ವ ಕಬಲ ಮಾಳಪ್ಪ ಹಿಂಡನ ಹಾಲ.
ಹುಲಿ ಆತೋ ಕವಲ ಮಳಪ ಹಿಂಡನ ಹಾಲ.
ಮಳಪ ಹಿಂಡನ ಹಾಲ.
ಹುಲಿಯಾತ್ವ ಕಬಲ ಮಾಳಪ್ಪ ಹಿಂಡನ ಹಾಲ.
ಮಳಪ ಹಿಂಡನ ಹಾಲ.
ಹುಲಿ ಮಾರಿ ಬಗಲಾಗ ಹಿಡದನ ಕೋನ.
ಬಗಲಾಗ ಹೆಳದನ ಗುರುವೇನ
ಗುರುವಿನ ಸ್ಥಾನ ಐತೆ ಹಸಿರಡೋಣ, ಜಗದಾಗ ಒಳಸರ ಕೋಣ.
ಶರಣೋಣ ಜಗದಾಗ ಉಳಸರ ಕೋಣ.
ಗುರುವಿನ ಸ್ಥಾನ ಐತೆ ಹಸಿರಡೋಣ, ಜಗದಾಗ ಒಳಸರ ಕೋಣ.
ಗುರುವೇನ ತಾನ ಶರಣೋಣ ಜಗದಾಗ ಉಳಸರ ಕೋಣ.
ಗುರುವ ಶಿಷ್ಯರ ಬೆಟ್ಟೆ ವರ್ಷಕ್ಕೊಮ್ಮೆ ಗಟ್ಟೆ.
ವರ್ಷಕ್ಕೊಮ್ಮೆ ಗಟ್ಟೆ ಗೊರವ ಚಚರ ಬೆಟ್ಟೆ, ವರ್ಷಕ್ಕೊಮ್ಮೆ ಗಟ್ಟೆ ಪಾತಾಳದಾಗ ದ್ವಾರದ ಮಶಾಣ.
ಗುರುವ ಶಿಷ್ಯರ ಬೆಟ್ಟೆ ವರ್ಷಕ್ಕೊಮ್ಮೆ ಗಟ್ಟೆ. ಬಾಳ
ಗುರುವೇನ ತಾಣ ಐತೆ ಶರಣಣ ಜಗದಾಗ ಉಳಚರ ಕೋಣ.
ಗುರುವೇನ ಸ್ಥಾನ ಐತಿ ಶಿರಡೋಣ ಜಗದಾಗ ಒಳಸರ ಕೋಣ.
ಗುರುವೇನ ತಾಣ ಐತೆ ಶರಣಣ ಜಗದಾಗ ಉಳಚರ ಕೋಣ.
ಗುರುವೇನ ಸ್ಥಾನ ಐತಿ ಶಿರಡೋಣ ಜಗದಾಗ ಒಳಸರ ಕೋಣ.